ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel.
ಚಂದ ಉಂಟಾ?
ಯಾವುದು ಭಾರಿ ಚಂದ ಉಂಟು ಮಾರ್ರೆ. ಯುವನ್ ಏನ್ ಮಾಡ್ತಿದ್ಯಾ?
ನಾನು ರಾಮ್.
ಹಾ, ರೋಮನ ನೀನು? ನೀವೇನು ಮಾಡ್ತಿಲ್ವಾ? ಯಾಕೆ? ದೊಡ್ಡ ನಮಸ್ಕಾರನಾ? ನೀನು? ನಿಂಗೆಂತ ಆಮೇಲೆ ಡಿಜೆಲ್ ಡ್ಯಾನ್ಸ್ ಮಾಡ್ಲಿಕ್ಕುಂಟಾ? ನಿಮ್ ನಿಮ್ಗೆ ಡ್ಯಾನ್ಸ್ ಮಾಡ್ಲಿಕ್ಕಾ?
ಯುವಾನ್ಗೆ ಕ್ಲಾಸಿಕಲ್ ಟೈಪ್ ಎಲ್ಲ ಇಷ್ಟ ಆಗುತ್ತೆ, ವೆಸ್ಟರ್ನ್ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಫಿಲ್ಮ್ ಸಾಂಗ್ ಎಲ್ಲ ಇಷ್ಟ ಆಗೋದಿಲ್ಲ. ದೇವ್ರ ಸಾಂಗು ಆ ಥರ, ರಾಮ, ಯಕ್ಷಗಾನ ಆ ಥರ ಎಲ್ಲ ಇಷ್ಟ ಆಗುತ್ತೆ. ದೊಡ್ಡಾದ್ಮೇಲೆ ಏನೋ ಗೊತ್ತಿಲ್ಲ.
ಡಿಜೆ ಅಂತ ಹೇಳಿದ್ರೆ ಅದು ಕೂಡ ಡ್ಯಾನ್ಸ್ ಮಾಡ್ತಾನೆ, ಹಾಗೇನಿಲ್ಲ.
ಇದರ ಪಾರ್ಟ್ ಒನ್ ವ್ಲಾಗ್ ಮೊನ್ನೆ ಹಾಕಿದೆ, ಇದು ಪಾರ್ಟ್ ಟೂ ವ್ಲಾಗು. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಲ್ಲರೂ ಈಗ ಮೆರವಣಿಗೆಗೆ ಎಲ್ಲ ಮೇಕಪ್ ಮಾಡ್ತಿದ್ದಾರೆ. ಟ್ಯಾಬ್ಲೋ ರೆಡಿ ಆಗ್ತಿದೆ ಈಗ. ಯುವಾನ್ಗೂ ಕೂಡ ಇವಾಗ ಹಾಕ್ತಾ ಇದ್ದೇವೆ. ಮಕ್ಕಳೆಲ್ಲ ಈಗ ರೆಡಿ ಆಗ್ತಿದ್ದಾರೆ ಮೆರವಣಿಗೆಗೆ. ಶಾರದೆದ್ದು ಇವತ್ತು ಮೆರವಣಿಗೆ. ಹಾಗೆ ಈಗ ಡ್ರೆಸ್ ಎಲ್ಲ, ಇದು ಅಣ್ಣನ ಮಗಳದ್ದು ಡ್ರೆಸ್ ಸ್ವಲ್ಪ ಲೂಸ್ ಟೈಟ್ ಇದೆ, ಲೂಸ್ ಮಾಡ್ತಾ ಇದ್ದೇನೆ. ನೋಡಿ ಬಂದ
ಇವಳು ಲಕ್ಷ್ಮಣ.
ಹ್ಮ್ ಇವನಿಗೆ ಆಂಜನೇಯ ಹಾಕು ಹಾಕು ಅಂದ್ರೆ ಹಾಕುದಿಲ್ಲ. ಆಂಜನೇಯ ಹಾಕ್ಬೋದಿತ್ತಲ್ಲ ಯುವಾನ್, ಯಾಕೆ? ಸಾನ್ವಿ, ನೀನ್ ಯಾವ್ದು?
ಲಕ್ಷ್ಮಣ.
ನೀನ್ ಯಾವ್ದು ಗೊತ್ತಿಲ್ಲ ಯಾಕೆ?
ಗೊತ್ತಿಲ್ಲ.
ಅಲ್ಲ, ಅಮ್ಮ ಯಕ್ಷಗಾನ, ಮಗ ಎಂತ ಮಾಡುದಿಲ್ಲ ಅಂದ್ರೆ, ವೇಷ ಹಾಕುದಿಲ್ಲ ಅಂದ್ರೆ?
ಅವನಿಗೆ ಕುಣಿಲಿಕ್ಕೆ ಉಂಟಂತೆ, ಡಿಜೆ ಡಿಜೆ ಕುಣಿಲಿಕ್ಕೆ ಉಂಟಂತೆ ಅದಕ್ಕೆ.
ಕುಣಿಲಿಕ್ಕ ಡಿಜೆಗೆ?
ಮೇಕಪ್ ಮಾಡುವವರೆಲ್ಲ ಬಂದಿದ್ದಾರೆ, ಎಲ್ಲರೂ ಬೇಗ ಬೇಗ ರೆಡಿ ಆಗ್ತಾ ಇದ್ದಾರೆ.
ನನ್ ಕಿವಿ ಚಂದ ಉಂಟಾ?
ಯಾವ್ದು ಭಾರಿ ಚಂದ ಉಂಟು ಮಾರ್ರೆ.
ಇದು ನೀ ಹೇಳ್ತಾ ಇದ್ದಿ ರಾಮ ಚಂದ ಇಲ್ಲ, ಚಂದ ಆಗುದಿಲ್ಲ ಅಂತ.
ಆಂಜನೇಯ ಇನ್ನೂ ಚಂದ ಆಗ್ತಿತ್ತು.
ಅಂಜೆ
ಹಾ, ಈಗ ರಾಮ ನೆಕ್ಸ್ಟ್ ಟೈಮು ಒಂದೊಂದ್ಸಲ ಒಂದೊಂದ್ ಟೈಮ್ ಅದಾದ್ಮೇಲೆ ಅವ್ರು ಹಾಕ್ತಾರೆ. ನಿಂಗೆ ಮೇಕಪ್ ಮಾಡ್ಲಿಕ್ಕೆ ಉಂಟಲ್ಲ.
ಸೊ ಶಾರದೆದು ವಿಸರ್ಜನೆ ಮೆರವಣಿಗೆಗೆ ನೋಡಿ ಎಲ್ಲ ಬಂದಿದೆ ಗಾಡಿ ಎಲ್ಲ. ಮಕ್ಕಳೆಲ್ಲ ಇವಾಗ ಇದ್ರಲ್ಲಿ ಹೋಗ್ಬೇಕು.
ಬಳಗಾರ್ ಬಂದ್ರ ಇಲ್ಲಿ?
ಸೊ ನಾನು ರೆಡಿ ಆದೆ ಇವಾಗ.
ಫ್ರೆಂಡ್ಸ್, ಇವಾಗ ಎಲ್ಲ ರೆಡಿ ಆಗ್ತಾ ಇದೆ. ಫ್ರೆಂಡ್ಸ್, ಇವತ್ತು ನಾನು ಎರಡನೇ ದಿನ. ನಾನು ನಿನ್ನೆ ಬೆಳಗ್ಗೆ ಬಂದಿದ್ದೆ ಬೆಂಗಳೂರಿಗೆ. ಸೊ ಎಲ್ಲ ಟೀಮ್ ಬರ್ತಾ ಇದೆ, ಎಲ್ಲ ರೆಡಿ ಆಗ್ತಾ ಇದೆ. ಬನ್ನಿ ಹೋಗುವ.
ಈಗಲೇ ಬೇಡ.
ಎಲ್ಲ ನಮ್ದು ಸ್ಮಾಲ್ ಆಂಜನೇಯ ಅಲ್ಲ. ಹ್ಮ್ ನೀ ಎಷ್ಟನೇ class?
Hmm U K G.
U K G. ಇದು ಲಕ್ಷ್ಮಣ, ಲಕ್ಷ್ಮಣ. ನೀನು ಇಲ್ಲಿ ಸೀತೆ, ಸೀತೆ ರೆಡಿ ಆಗ್ತಾ ಇದ್ದಾಳೆ. ಮಕ್ಳಿಗೆಲ್ಲ ಭಾರಿ ಖುಷಿ. ನಾನು ಆಕ್ಚುಲಿ ಇವತ್ತು ಹೋಗೋಳು, ಮತ್ತೆ ಯುವಾನ್ಗೋಸ್ಕರ ಇವತ್ತಿಲ್ಲೇ ಇವತ್ತು ಸ್ಟೇ ಆಗಿದ್ದು. ಅವನಿಗೆ ತುಂಬಾ ಇಷ್ಟ ಅಲ್ಲ ವೇಷ ಹಾಕ್ತಾ ಇರ್ತಾನಂತ.
ಸೊ ಶಾರದೆಗೆ ನೋಡಿ ಎಲ್ಲ ಟ್ಯಾಬೆಲ್ಲ ಬಂದಿದೆ ಕರ್ಕೊಂಡು ಹೋಗ್ಲಿಕ್ಕೆ. ಸೊ ಇಲ್ಲಿ ಈಗ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ ಬಂದೆ. ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ನಿನ್ನೆ ಹೇಳಿದ್ದೆ ನಿನ್ನೆ ವ್ಲಾಗಲ್ಲಿ, ನೀವು ನೋಡಿ. ಭಜನೆ ಟೀಮ್ ಎಲ್ಲ ಬರ್ತಾ ಇದೆ ಮೆರವಣಿಗೆಗೆ ಅನ್ಸುತ್ತೆ. ವಾವಿಲ್ ನೋಡಿ ಮುದ್ದು ಶಾರದೆ ರೆಡಿ ಆಗಿದ್ದಾಳೆ ಮೆರವಣಿಗೆಗೆ ಅನ್ಸುತ್ತೆ ಇದು ಕೂಡ. ಎಲ್ಲರೂ ರೆಡಿ ಆಗ್ತಿದ್ದಾರೆ ನವದುರ್ಗಿಯರು ನೋಡಿ ಇಲ್ಲಿ.
ಸೀತೆ ರೆಡಿಯಾ? ಆಗ್ತುಂಟು ನಿಂಗೆ? ಹಶು ಆಗ್ತುಂಟಾ? ಏನಾದ್ರು ಬೇಕಾ ತಿನ್ಕೊಂಬನ್ನಿ. ಏನು
ಹಾ, ಬೇಗ ಮಾಡ್ಲಿ.
ಈಗ ಆಯ್ತಲ್ಲ, ಬಂದ್ರಲ್ಲ ಎಲ್ಲರೂ.
ನಂದು.
ಎಷ್ಟು ಚಂದ ಮಾಡ್ತೀಯ ನೀನು.
ಮಕ್ಳಿಗೆ ತುಂಬಾನೇ ಬೇಗ ಡ್ರೆಸ್ ಹಾಕೊಂಡು ಕುತ್ಕೊಳ್ಸಿದ್ದು. ಸೊ ಅವ್ರಿಗೆ ಇವಾಗಲೇ ಬೋರ್ ಆಯ್ತು, ಇನ್ನು ಮೆರವಣಿಗೆಲಿ ಹೇಗಿರುತ್ತೋ ದೇವರಿಗೆ ಗೊತ್ತು. ಅವ್ರಿಗೆ ಲಾಸ್ಟ್ ಮೂಮೆಂಟಲ್ಲಿ ಮಾಡಿದ್ರೆ ಆಕ್ಟಿವ್ ಆಗಿರ್ತಾ ಇದ್ರು. ತುಂಬಾ ವೆಯ್ಟ್ ಮಾಡಿ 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 ಮೇಕಪ್ಗೆ ಸಾಕಾಯ್ತು ಅವ್ರಿಗೆ. ಭಜನೆಯವರೆಲ್ಲ ಬಂದು ದೇವ್ರ ಹತ್ರ ಒಮ್ಮೆ ಭಜನೆ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಮೊದಲೆಲ್ಲ ಇದೇ ಥರ ಎಲ್ಲ ಕಡೆನೂ ಶಾರದೆಗೆ ಕಿರೀಟ ಇಡ್ತಾ ಇದ್ರು. ಇವಾಗ ಎಲ್ಲ ಹಸುರಾಗಿದೆ ಮಂಗಳೂರು ಕಡೆ, ಉಡುಪಿ ಕಡೆ ಎಲ್ಲ ಕಡೆನೂ ಹೂ ಬಿಡಿಸೋದು, ಜಿ ಎಸ್ ಪಿ ಅವರೆಲ್ಲ ಬಿಡಿಸ್ತಲ್ಲ ಆ ಥರ. ಮೆರವಣಿಗೆ ಎಲ್ಲ ನೋಡಿರ್ತೀರಾ, ಮೆರವಣಿಗೆ ಮುಂಚೆ ಏನೆಲ್ಲ ತಯಾರಿ ಮಾಡ್ತಾರೆ, ಹೇಗೆಲ್ಲ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಿರುತ್ತಾ? ನೋಡಿ ಈ ಥರ ಎಲ್ಲ ಮಾಡ್ತಾರೆ ಭಜನೆ ಎಲ್ಲ.
Before after.
ನನ್ನ ಅಣ್ಣನ ಮಕ್ಕಳು, ತಂಗಿ ಮಕ್ಕಳು, ಹಾಗೆ ಅಕ್ಕನ ಮಕ್ಕಳು, ಹಾಗೆ ತುಂಬ ಜನ ಇದ್ದಾರೆ ಇಲ್ಲಿ ಈಗ ವೇಷ ಹಾಕ್ಲಿಕ್ಕೆ.
ರೆಡಿಯಾ ದೇವಿ? ಇದು ಯಾವ ದೇವಿ? ಯಾವ ದೇವಿ? ಓ, ಏನ ನನ್ನ ಅಕ್ಕ, ಅಕ್ಕನ ಮಗಳು.
I think ಮಕ್ಕಳಿಗೆ ಡ್ರೆಸ್ ಹಾಕಿದ್ಮೇಲೆ ಒಂದು ಗಂಟೆ ಬಿಟ್ಟು ಮೇಕಪ್ ಮಾಡಿದ್ದು ಅನ್ಸುತ್ತೆ. ತುಂಬ ಟಯರ್ಡ್ ಆಗಿದ್ರು. ವೆಯ್ಟ್ ಮಾಡೋದಂದ್ರೆ ಗೊತ್ತಲ್ಲ ಎಷ್ಟು ಕಷ್ಟ ಅಂತ ನಮಗೆ, ಇನ್ನು ಮಕ್ಳಿಗೆ ಇನ್ನು ಹೇಗಾಗ್ಬೋದು.
ಸೊ ಹಾಗೆ ಈಗ ಟ್ಯಾಬಲಲ್ಲಿ ಯಾವ ಥರ ನಿಲ್ತಾರಂತ ಗೊತ್ತಿಲ್ಲ. ವೇಷ ಹಾಕೋದಂದ್ರೆ ಆಯ್ತು ಇವನಿಗೆ. ಮನೇಲಿ ದಿನಕ್ಕೊಂದ್ಸಲ ಆದ್ರೂ ಒಂದು ದೇವ್ರ ತರ ವೇಷ ಮಾಡ್ಲೇಬೇಕು. ಕಿರೀಟ ಮಾತ್ರ ಅವನಕ್ಕಿಂತ ದೊಡ್ಡದಾಯ್ತು, ಸ್ವಲ್ಪ ಅವನಿಗೆ ಅನ್ಕಂಫರ್ಟೇಬಲ್ ಆಗ್ತಾ ಇತ್ತು. ನಮ್ ರಾಮ ಅಂತೂ ರೆಡಿ ಆದ. ಇವಾಗ್ಲೇ ಮೆರವಣಿಗೆ ಸ್ಟಾರ್ಟ್ ಆದ್ರೆ ಸೈ, ಇಲ್ಲಾಂದ್ರೆ ಮೂಡೆಲ್ಲ ಹೋಗುತ್ತೆ ಯಾವಾಗ ಅಂತ. ನಮ್ ಕಾಳಿ ಹರ್ಷಿಕಾ ಅಂತೂ ರೆಡಿ ಆದ್ಲು. ಆಕ್ಚುಲಿ ಅವಳಿಗೆ ಆಂಜನೇಯ ಹಾಕ್ಲಿಕ್ಕಿತ್ತು, ಅವಳಿಗೆ ಇಷ್ಟ ಇರ್ಲಿಲ್ಲ. ಆಮೇಲೆ ಕಾಳಿ ಸಿಕ್ತು, ಭಾರಿ ಖುಷಿ ಆಯ್ತು ಅವಳಿಗೆ. ಸದ್ಯ ಮೇಕಪ್ ಆಗ್ಲಿಕ್ಕೂ ಮೆರವಣಿಗೆ ಹೊರಡ್ಲಿಕ್ಕೂ ಕರೆಕ್ಟ್ ಆಯ್ತು. ಎಲ್ಲರೂ ಗಾಡಿ ಮೇಲೆ ಕುತ್ಕೊಳ್ತಾ ಇದ್ದಾರೆ. ಹಬ್ಬ ಹಬ್ಬ ಒಬ್ರಕ್ಕಿಂತ ಒಬ್ರು ಚೆನ್ನಾಗ್ ಕಾಣಿಸ್ತಾರೆ ನೋಡಿ. ಆಂಜನೇಯ ನೋಡಿ ಹೆಂಗ್ ಕಾಣಿಸ್ತಿದ್ದಾನೆ ಅಂತ. ನಾವು ಕಸಿನ್ಸ್ ಎಲ್ಲ ರೆಡಿ ಇವಾಗ ಮೆರವಣಿಗೆ ಮಾಡ್ಲಿಕ್ಕೆ. ಡಿಜೆ ಕೂಡ ಇದೆ ಅಂತೆ, ನೋಡ್ಬೇಕು ಹೇಗಾಗತ್ತೆ ಅಂತ. ಶಾರದೆನೂ ಕುತ್ಕೊಂಡಾಯ್ತು ಕುದುರೆ ಟ್ಯಾಬ್ಲೋ ಮೇಲೆ. ಸೊ ನಾವೆಲ್ಲ ಫ್ಯಾಮಿಲಿ ಎಲ್ಲ ಹೊರಟ್ವಿ, ದೊಡ್ಡಮ್ಮ, ಚಿಕ್ಕಮ್ಮ, ಅತ್ತಿಗೆ, ಅವರು ಇವರು ಅಂತ, ಅಕ್ಕಂದಿರು. ಸೊ ಆಮೇಲೆ ಊರ್ನವ್ರು ಕೂಡ ಇದ್ದಾರೆ ತುಂಬಾ ಜನ, ಎಲ್ಲ ಸೇರ್ಕೊಂಡು ನಾವು ಕೂಡ ಹಿಂದ್ಗಡೆಯಿಂದ ಹೋದ್ವಿ.
ದೇವಿಕಾ, ನೀನೊಂದು ವೇಷ ಹಾಕ್ಬೋದಿತ್ತಲ್ಲ.
ಲೂಸ್ ಅಲ್ಲ, ಇಲ್ಲಿ ಟೈಟ್ ಇದೆ.
ನಮ್ಮಲ್ಲಿ ಮಕ್ಕಳೆಲ್ಲ ಡಿ ಜೆ ಅಂತ ವೇಷ ಹಾಕ್ಲಿಕ್ಕೆ ಬಂದಿರಲಿಲ್ಲ. ಆಮೇಲೆ ಡಿ ಜೆನೂ ಇಲ್ಲ ಅಂತ ತುಂಬಾ ಬೇಜಾರಾಯ್ತು. ಆಮೇಲೆ ಪೊಲೀಸ್ ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡಿ ಡಿ ಜೆಗೆ ಬಿಟ್ರು. ಸೊ ಇವಾಗ ಡಿ ಜೆ ಬಂತು, ಎಲ್ರಿಗೂ ಖುಷಿ ಆಯ್ತು. ಕಣ್ಣೂರಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಮುಸ್ಲಿಂ ಅವ್ರು ಕೂಡ ಇಲ್ಲಿ ನೋಡ್ಬೋದು ನೀವು, ಎಲ್ಲರಿಗೂ ಜ್ಯೂಸ್ ಸರ್ವ್ ಮಾಡ್ತಾ ಇದ್ದಾರೆ. ಆ ಮಾರಿ ಜಾತ್ರೆಯಲ್ಲೂ ಕೂಡ ಅಷ್ಟೇ, ಮಸೀದಿ ಮುಂದೆನೆ ಮಾರಿ ಜಾತ್ರೆ ಆದ್ರೂನು ಏನು ಗಲಾಟೆ ಮಾಡೋದಿಲ್ಲ, ತುಂಬಾ ಹೊಂದಾಣಿಕೆ ಇದೆ ಅಂತ ಹೇಳ್ಬೋದು ಕಂಡ್ಲೂರಲ್ಲಿ. ಬೇರೆ ಕಡೆ ಆದ್ರೆ ನೀವು ನೋಡ್ಬೋದು ಎಷ್ಟು ಗಲಾಟೆ ಎಲ್ಲ ಇರ್ತದೆ, ಇಲ್ಲಿ ಆತರ ಇಲ್ಲ ನೋಡಿ. ಜ್ಯೂಸ್ ಕೂಡ ಕೊಡ್ತಿದ್ದಾರೆ ಎಲ್ಲರಿಗೂ, ಅಂದ್ರೆ ನೀವೇ ಯೋಚನೆ ಮಾಡಿ. ಇನ್ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲೂ ಕೂಡ ಜ್ಯೂಸ್ ಇಟ್ಟಿದ್ರು. ಎಲ್ಲ ಕಡೆ ಒಂದು ಮಧ್ಯ ಮಧ್ಯದಲ್ಲಿ ಜ್ಯೂಸ್ ಅನ್ನ ಸೆಂಟರ್ ಇಟ್ಟಿದ್ರು. ಸೊ ಮುಸ್ಲಿಮರಂತಲ್ಲ, ಎಲ್ಲರೂ ಇಟ್ಟಿದ್ರು. ನಾವಂತೂ ಫುಲ್ ಫ್ಯಾಮಿಲಿ ಇದ್ವಿ, ಹಾಗಾಗಿ ಸೇಫ್ ಝೋನ್ ಅನ್ಸ್ತು. ಹಾಗೆ ಊರ್ನವ್ರು ಕೂಡ ಇದ್ರು ನಮ್ ಜೊತೆ, ಡ್ಯಾನ್ಸ್ ಮಾಡ್ತಿದ್ರು ಲೇಡೀಸ್ ಕೂಡ. ಹಾಗೆ ಒಂದು ಕಂಫರ್ಟ್ ಝೋನ್ ಇತ್ತು. ಇಲ್ಲಾಂದ್ರೆ ಡಿ ಜೆಲಿ ಬೇರೆ ಕಡೆ ಆದ್ರೆ ಡ್ಯಾನ್ಸ್ ಮಾಡ್ತಿದ್ವು. ನಿಜವಾಗ್ಲೂ ನಾನಂತೂ ಮಾಡ್ತಿರ್ಲಿಲ್ಲ, ನಾನು ಫಸ್ಟ್ ಟೈಮ್ ಈ ತರ ಮಾಡ್ತಿರೋದು. ನೀವು ಇಲ್ಲೂ ಕೂಡ ನೋಡ್ಬೋದು, ಇಟ್ಟಿದ್ದಾರೆ ಜ್ಯೂಸು.
ಸೊ ಅರ್ಧ ದಾರಿ ಬಂದ್ವಿ, ಮಕ್ಕಳ ಮುಖ ನೋಡಕ್ ಆಗ್ತಿರ್ಲಿಲ್ಲ, ನೋಡಿ ಮುಖ ಹೇಗಿದೆ ಅಂತ. ಸೊ ಇಲ್ಲಿ ಇವಾಗ ಸ್ವಲ್ಪ ಹೊತ್ತು ನಿಲ್ಲಿಸ್ತಾರೆ. ಸಿಟಿ ಮಧ್ಯೆ ಬಂದಿದ್ದೀವಿ ಇವಾಗ. ಇವರು ಅಷ್ಟೇ ನೋಡಿ, ಎಲ್ಲ ಸಾಕಾಗಿದೆ. ನನ್ನ ಅಣ್ಣನ ಮಗ ಮತ್ತೆ ಹಾಗೆ ತಂಗಿ ಮಗ ಇಬ್ರು ಅವಾಗ ವೇಷ ಹಾಕ್ಲಿಕ್ಕೆ ಬರ್ಲಿಲ್ಲ. ಯಾಕೆ ಗೊತ್ತಾ ನೋಡಿ, ಇದಕ್ಕೇನೆ ಡಿ ಜೆ ಕುಣಿಲಿಕ್ಕೆ, ಇದಕ್ಕೋಸ್ಕರನೇ ಕಾಯ್ತಾ ಇದ್ರು ಅವರು. ನಮ್ ರಾಮ ಅಂತೂ ಫುಲ್ ಟಯರ್ಡ್ ನೋಡಿ, ಯಾರಿಗೆ ಬೇಕಪ್ಪ ಇದೆಲ್ಲ ಅಂತ. ಅವ್ರಿಗೆ ತುಂಬಾ ಅಲ್ಲಿ ಲೈಟ್ ಹುಳಗಳೆಲ್ಲ ಬಂದು ಡಿಸ್ಟರ್ಬ್ ಮಾಡ್ತಿತ್ತು. ಹಾಗೆ ಅವನಿಗೆ ಕಿರೀಟ ಕೂಡ ಡಿಸ್ಟರ್ಬ್ ಆಗ್ತಿತ್ತು. ಡಿ ಜೆಗಿಂತ ಭಜನೆಯಲ್ಲಿ ಡ್ಯಾನ್ಸ್ ಮಾಡ್ಬೇಕು ಅನಿಸ್ತಾ ಇತ್ತು, ಸಖತ್ತಾಗಿತ್ತು ಡ್ಯಾನ್ಸ್ ಅಂತ. ನೋಡಿ ಲೈಟ್ ಹುಳಗಳು ನಮ್ಮ ಮಕ್ಳಿಗೆ ಹಾಕಿದಾಗ ನಮ್ಗೆ ಗೊತ್ತಾಗುತ್ತೆ, ಬಟ್ ನಾವು ಎಷ್ಟು ಮೆರವಣಿಗೆಗಳನ್ನು ನೋಡ್ತೀವಿ ಆವಾಗ ಅವ್ರು ಎಷ್ಟು ಕಷ್ಟ ಆಗಿರುತ್ತೆ ಅಂತ ಇವತ್ತೇ ಗೊತ್ತಾಗಿರೋದು. ನೋಡಿ ಎಷ್ಟು ಹುಳಗಳಿದೆ ಅಂದರೆ ಫುಲ್ ಹುಳಗಳು, ಪಾಪ ಅವರಿಗೆ ಮೈಯೆಲ್ಲ ತುರಿಸ್ತಾ ಇತ್ತು. ಕೆಲವರಿಗೆ ಕಣ್ಣೊಳಗೆಲ್ಲ ಹೋಗಿ ತುಂಬಾನೇ ಪ್ರಾಬ್ಲಮ್ ಆಯಿತು. ಕಂಡ್ಲೂರು ಬಸ್ ಸ್ಟ್ಯಾಂಡಲ್ಲಿ ತುಂಬ ಹೊತ್ತು ನಿಲ್ಲಿಸಿದ್ರು, ಯಾಕಂದರೆ ಲಕ್ಕಿ ಡಿಪ್ ಡ್ರಾ ಆಗಬೇಕಿತ್ತು. ಬಸ್ ಸ್ಟ್ಯಾಂಡ್ ಮಧ್ಯ ಡ್ರಾ ಮಾಡ್ತಾಯಿದ್ರು, ಸೊ ಹಾಗೆ ನಿಲ್ಲಿಸಿದ್ರು. ಸೊ ಹಾಗೆ ಫೋಟೋ ಸೆಷನ್ ಎಲ್ಲ ಮಾಡ್ತಾಯಿದ್ವಿ. ನಮ್ಮ ಮಕ್ಳಿಗಂತೂ ಫುಲ್ ಟಯರ್ಡ್ ಆಗಿತ್ತಲ್ಲ, ಮೂಡೇ ಇರಲಿಲ್ಲ. ಒತ್ತಾಯ ಮಾಡಿ ಬನ್ನಿ ಬನ್ನಿ ಅಂತ ಇದು ಮಾಡಿತ್ತು. ಸೊ ಇವರೊಬ್ರು ಅಜ್ಜ, ಅವರಿಗೆ ಮನೆ ಮಠ ಎಲ್ಲ ಇದೆ. ಸೊ ಆದ್ರೂ ಮನೆಗೆ ಹೋಗುದಿಲ್ಲ, ಎಷ್ಟು ಸಲ ಕರೆದ್ರು ಮನೆಗೆ ಹೋಗುದಿಲ್ಲ ಅಂತ ಇಲ್ಲೇ ಬಂದು ಮಲ್ಕೊಳ್ಳೋದು ಬಸ್ ಸ್ಟ್ಯಾಂಡ್ ಅಲ್ಲಿ. ನಾನು ಅಷ್ಟೇ ಎಷ್ಟು ವರ್ಷಗಳಿಂದ ನೋಡಿದ್ದೆ ಇಲ್ಲೆಲ್ಲ ಇರೋದು. ನಮ್ಮ ಹನುಮಂತದ್ದು ಮೇಕಪ್ ಹೋಯ್ತು. ನಮ್ಮ ರಾಮ ಅಂತೂ ಫುಲ್ ಎಲ್ಲ ಬಿಚ್ಚಿಟ್ಟಿದ್ದಾರೆ, ಹುಳುಗಳೆಲ್ಲ ಒಳಗೆ ಹೋಗಿ ಹೊಕ್ಕಿ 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 ಕಚ್ಚಿ ಕಚ್ಚಿ ಇಡ್ತಾ ಇತ್ತಂತೆ, ಎಲ್ಲ ಬಿಚ್ಚಿಟ್ಟಿದ್ದಾನೆ. ತುಂಬಾ ದೂರ ನಡೆಯಕ್ಕಿತ್ತು, ನಮ್ಗಂತೂ ಸಾಕಾಯ್ತು. ಫ್ರೆಂಡ್ಸ್, ಫೈನಲಿ ನಾವು ಬಂದ್ವಿ ಆ, ನದಿ ದಡಕ್ಕೆ. ಇದು ವಾರಾಹಿ ನದಿ.
ಬನ್ನಿ, ಇವಾಗ ಗಂಗಾರತಿ ಸ್ಟಾರ್ಟ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ನನಗಂತೂ ಗಂಗಾರತಿ, ನಾನು ಕಾಶಿಗಂತೂ ಹೋಗಿಲ್ಲ, ಕಾಶಿ ಹೋಗಿ ಬಂದಷ್ಟು ಖುಷಿ ಆಯ್ತು. I think ಇಲ್ಲಿ ಮಾತ್ರ ಈ ತರ ಮಾಡೋದಾ ಅಥವಾ ಬೇರೆ ಕಡೆನೂ ವಿಸರ್ಜನೆ ಟೈಮಲ್ಲಿ ಈ ತರ ಮಾಡ್ತಾರಾ ಏನಂತ ಕಮೆಂಟ್ ಮಾಡಿ. ರೋಮಾಂಚನ ಆಗ್ತಿಲ್ವಾ? ನನ್ನ ಅಕ್ಕ ಎಲ್ಲ ಕುವೈಟಲ್ಲಿ ಇರೋದ್ರಿಂದ ಅವ್ರು ವಿಡಿಯೋ ಕಾಲ್ ಮಾಡಿ ನೋಡ್ತಾ ಇದ್ರು. ಅಣ್ಣ ಕೂಡ ಬೆಂಗಳೂರಲ್ಲಿ ಇದ್ರು, ಅವರು ಕೂಡ ವಿಡಿಯೋ ಕಾಲ್ ಮಾಡಿ ನೋಡ್ತಾ ಇದ್ರು. ದೇವರಿಗೆ ಹಾಕಿರುವಂತಹ ಆಭರಣಗಳನ್ನೆಲ್ಲ ತೆಗೆದಿಡ್ತಾ ಇದ್ರು. ಇದೆಲ್ಲ ನೀವು ಎಲ್ಲಿ ನೋಡಿರ್ಲಿಕ್ಕಿಲ್ಲ ಅಲ್ಲ, ಸೊ ನನ್ನ ವ್ಲಾಗಲ್ಲೇ ನೋಡ್ಬೋದು ಏನ್ ಮಾಡ್ತಾರೆ ಲಾಸ್ಟ್ ಟೈಮು ಅಂತ. ಸೊ ಆಭರಣಗಳೆಲ್ಲ ತೆಗೆದಿಟ್ಮೇಲೆ ಡೈರೆಕ್ಟ್ ಆಗಿ ನೀರಿಗೆ ಹಾಕ್ಲಿಕ್ಕೆ.
ಹೌದಿಲ್ವಾ?
ವಿಸರ್ಜನೆ ಆದ್ಮೇಲೆ ಗಂಗೆಗೆ ಎಲ್ಲರೂ ದೀಪ ಬಿಟ್ವಿ.
ಮುಂದುವರ್ದಾ?
ಮಾದೇವಿ, ಮುಂದಿನ ವರ್ಷವೂ ಹೀಗೆ ಬಾಮ್ಮ. ಇನ್ನೊಂದಿದೆ, ಇನ್ನೊಂದು ಕರ್ಪೂರ ಇದೆ, ಹಚ್ಕೋಪಲ್ಲ ಅಲ್ಲೇ. ಇನ್ನೊಂದಿದೆ, ಇನ್ನೊಂದು.
ನನಗಂತೂ ಗಂಗಾರತಿ ಎಲ್ಲ ನೋಡಿ ನಿಜವಾಗ್ಲೂ ತುಂಬಾನೇ ಖುಷಿ ಆಯಿತು, ಒಂಥರ ರೋಮಾಂಚನ ಆಯಿತು ಅಂತ ಹೇಳ್ಬೋದು. ನಾನು ಫಸ್ಟ್ ಟೈಮ್ ನೋಡೋದು ಈ ಥರ ಮಾಡೋದು ಇಲ್ಲಿ. ಸೊ ಹಾಗಾಗಿ ನಂಗೆ ತುಂಬ ಒಂಥರ ಚೆನ್ನಾಗಿ ಅನಿಸ್ತು. ಗಂಗೆಗೆ ಎಲ್ಲ ದೀಪ ಬಿಟ್ಟು ಒಂಥರ ಖುಷಿ ಆಯಿತು. ನಾನು ಮಿನಿ ಇವತ್ತು ಬೆಳಗ್ಗೆ ರಿಟರ್ನ್ ಹೋಗಿದ್ರೆ ಎಷ್ಟೆಲ್ಲ ನನಗೆ ಲಾಸ್ ಆಗ್ತಿತ್ತು ಅನಿಸ್ತು. ಅಲ್ಲೇ ಹತ್ರ ಇದ್ದ ಮನೆಯಲ್ಲಿ ಪಾನಕ ವ್ಯವಸ್ಥೆ ಕೂಡ ಮಾಡಿದ್ರು. ರಿಟರ್ನ್ ಹೋಗ್ಬೇಕಾದ್ರೆ ದೇವಿಯರಿದ್ದ ಟ್ರ್ಯಾಕ್ಟರ್ ಮೇಲೆ ಹೋದ್ವಿ. ಓ ಮೈ ಗಾಡ್, ಅವ್ರು ಹೇಗೆ ನಿಂತ್ ನಿಂತ್ಕೊಂಡ್ರು ಅಂತ ಅನಿಸ್ತು. ಯಾಕಂದ್ರೆ ನಮಗೆ ನಿಲ್ಲಕ್ಕೆ ಆಗಿರ್ಲಿಲ್ಲ. ನೋಡಿ ಎಷ್ಟು ಗ್ಯಾಪ್ ಇತ್ತು ಸೈಡಲ್ಲಿ, ನಿಜವಾಗ್ಲೂ ಎಷ್ಟು ಕಷ್ಟ ಇದೆ. ನಮಗೆ ಅನ್ಸ್ತದೆ ನೋಡ್ಲಿಕ್ಕೆ ಎಷ್ಟು ಚಂದ, ಬಟ್ ಅವರಿಗೆ ಎಷ್ಟು ಕಷ್ಟ ಆಗಿರುತ್ತಲ್ಲ. ಮೆರವಣಿಗೆ ಉದ್ದಕ್ಕೂ ಹೀಗೆ ನಿಂತ್ಕೊಂಡೇ ಹೋಗ್ಬೇಕಲ್ಲ ಮಕ್ಕಳಿಗೆಲ್ಲ. ಮಕ್ಕಳು ಏನು ಕಷ್ಟ ಆಗತ್ತಂತ ಏನು ಹೇಳಿಲ್ಲ, ಅವರು ಸುಮ್ಮನೆ ಹೋಗಿ. ಕಾರಲ್ಲಿ ಯಾವಾಗ್ಲೂ ಹೋಗ್ಬೋದು.
ಇದು ಹೊಸ.
ಫ್ರೆಂಡ್ಸ್, ಗಂಗಾರತಿ ಎಂಟು ನಿಮಿಷ ಆಯಿತು. ನಾನು ತೋರಿಸಿದ್ದು ನಿಮಗೆ ಸ್ವಲ್ಪ ಅಷ್ಟೇ. ತುಂಬ ಚೆನ್ನಾಗಿತ್ತು. ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.